Bigg Boss Kannada season twelve ಎರಡನೇ ವಾರದಲ್ಲಿ ನೋ ಎಲಿಮಿನೇಷನ್ ಘೋಷಣೆಯಾಗಿದ್ದು, ಸ್ಪರ್ಧಿಗಳ ನಡುವೆ ಗಲಾಟೆಗಳು ಹೆಚ್ಚಾಗಿವೆ. ಹೌದು, ಎರಡನೇ ವಾರದ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ವಿವರವಾಗಿ ನೋಡೋಣ ಬನ್ನಿ. ಅನಿರೀಕ್ಷಿತ ನೋ ಎಲಿಮಿನೇಷನ್ ಟ್ವಿಸ್ಟ್. ಎಲಿಮಿನೇಷನ್ ರದ್ದು. ಎರಡನೇ ವಾರದಲ್ಲಿ ನಾಮಿನೇಟ್ ಆಗಿದ್ದ ಸ್ಪರ್ಧಿಗಳು ವಾರಾಂತ್ಯದಲ್ಲಿ ಯಾವುದೇ ಎಲಿಮಿನೇಷನ್ ಇರುವುದಿಲ್ಲ ಎಂದು ನಿರೂಪಕ ಕಿಚ್ಚ ಸುದೀಪ್ ಅವರು ಘೋಷಿಸಿದರು. ಇನ್ನು ಫಿನಾಲೆ ವೋಟಿಂಗ್ ಟ್ವಿಸ್ಟ್. ಈ ವಾರದ ವೋಟಿಂಗ್ ಅನ್ನು ಮನೆಯಿಂದ ಹೊರಗೆ ಕಳುಹಿಸಲು ಬಳಸದೆ ಬದಲಿಗೆ ಮೊದಲ ಫಿನಾಲೆಗೆ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲು ಬಳಸಲಾಗಿದೆ ಎಂಬ ದೊಡ್ಡ ಟ್ವಿಸ್ಟ್ ನೀಡಲಾಯಿತು. ಹಾಗೂ ಫೈನಲಿಸ್ಟ್ಗಳ ಘೋಷಣೆ. ವೋಟಿಂಗ್ ಆಧಾರದ ಮೇಲೆ ನಾಲ್ಕು ಸ್ಪರ್ಧಿಗಳನ್ನು ಫೈನಲಿಸ್ಟ್ಗಳಾಗಿ ಘೋಷಿಸಿ ಅವರಿಗೆ ಇಮ್ಯುನಿಟಿ ನೀಡಲಾಯಿತು. ಜಂಟಿ ಮಾಳು ನಿಪನಾಳ್ ಮತ್ತು ಸ್ಪಂದನಾ ಸೋಮಣ್ಣ ಹಾಗೂ ಒಂಟಿ ಕಾಕ್ರೋಚ್ ಸುಧಿ ಮತ್ತು ಅಶ್ವಿನಿ ಗೌಡ ಅವರು ಫೈನಲಿಸ್ಟ್ಗಳಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಶೀಘ್ರದಲ್ಲೇ ನಡೆಯಲಿರುವ ಮೊದಲ ಫಿನಾಲೆಯಲ್ಲಿ ಭಾರಿ ಸಂಖ್ಯೆಯಲ್ಲಿ ಸ್ಪರ್ಧಿಗಳು ಮನೆಯಿಂದ ಹೊರಹೋಗಲಿದ್ದಾರೆ ಎಂದು ಕಿಚ್ಚ ಸುದೀಪ್ ಉಳಿದ ಸ್ಪರ್ಧಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮನೆಯೊಳಗಿನ ಗಲಾಟೆಗಳು ಮತ್ತು ಹೈಲೈಟ್ಸ್ ಅನ್ನ ನೋಡೋದಾದ್ರೆ, ಉಗ್ರವಾದ ನಾಮಿನೇಷನ್. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸ್ಪರ್ಧಿಗಳ ನಡುವೆ ತೀವ್ರವಾದ ಚರ್ಚೆ ಮತ್ತು ವೈಯಕ್ತಿಕ ವಾಗ್ವಾದಗಳು ನಡೆದವು. ಒಂಟಿ ಮತ್ತು ಜಂಟಿ ಸ್ಪರ್ಧಿಗಳಿಂದ ನಾಮಿನೇಟ್ ಮಾಡಲಾದವರು ಒಂಟಿಯಲ್ಲಿ ಮಂಜು ಭಾಷಿಣಿ, ರಿಷಿಕಾ, ಮಾಳು ಸ್ಪಂದನಾ, ಅಭಿಷೇಕ್ ಅಶ್ವಿನಿ ನಾಮಿನೇಟ್ ಆಗಿದ್ದರು. ಇನ್ನು ಒಂಟಿಯಲ್ಲಿ ಜಾನ್ವಿ, ರಕ್ಷಿತಾ, ಧನುಷ್ ಮತ್ತು ಅಶ್ವಿನಿ ಗೌಡ ನಾಮಿನೇಟ್ ಆಗಿದ್ದರು. ಇನ್ನು ಒಂಟಿ ಜಂಟಿ ಸಮಸ್ಯೆ. ಜಂಟಿ ಸ್ಪರ್ಧಿಗಳ ನಡುವಿನ ಸಮನ್ವಯ ಮತ್ತು ಒಂಟಿ ಸ್ಪರ್ಧಿಗಳೊಂದಿಗೆ ಅವರ ಹೊಂದಾಣಿಕೆಯ ಬಗ್ಗೆ ಹೆಚ್ಚಿನ ವಾಗ್ವಾದಗಳು ಮುಂದುವರೆದಿದ್ದವು. ಹಾಗೂ ಮಲ್ಲಮ್ಮ ಅವರ ಒಂದು ಎಡವಟ್ಟು. ಈ ವಾರದ ನಾಮಿನೇಷನ್ನಲ್ಲಿ ಹಿರಿಯ ಸ್ಪರ್ಧಿ ಮಲ್ಲಮ್ಮ ಅವರು ಮತ್ತೊಮ್ಮೆ ನಾಮಿನೇಷನ್ ಪ್ರಕ್ರಿಯೆಯ ಬಗ್ಗೆ ಗೊಂದಲಗೊಂಡು ತಮಾಷೆಯ ಸನ್ನಿವೇಶ ಸೃಷ್ಟಿಸಿದ್ದರು. ಒಟ್ಟಾರೆಯಾಗಿ ಎರಡನೇ ವಾರವು ಸ್ಟುಡಿಯೋ ಸೀಸ್ ವಿವಾದ ಮತ್ತು ನೋ ಎಲಿಮಿನೇಷನ್ ಹಾಗೂ ಫೈನಲಿಸ್ಟ್ ಟ್ವಿಸ್ಟ್ನಿಂದಾಗಿ ಅನಿರೀಕ್ಷಿತ ತಿರುವುಗಳಿಂದ ಕೂಡಿತ್ತು. ಉಳಿದ ಸ್ಪರ್ಧಿಗಳು ಮುಂದಿನ ವಾರ ನಡೆಯಲಿರುವ ಮಾಸ್ ಎಲಿಮಿನೇಷನ್ ಸವಾಲಿಗೆ ಸಿದ್ಧರಾಗಬೇಕಿದೆ. ಸೊ ವೀಕ್ಷಕರೇ, Bigg Boss Kannada season twelve expect the unexpected ಈ ಕಾನ್ಸೆಪ್ಟ್ ನಿಮಗೆ ಎಷ್ಟು ಇಷ್ಟವಾಗಿದೆ ಅಥವಾ ಇಷ್ಟವಾಗಿಲ್ಲ ಎಂದು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಕೆಲವು ಪ್ರಶ್ನೆಗಳಿಗೆ ನಾವು ಅದಕ್ಕೆ ಉತ್ತರ ನೀಡುತ್ತೇವೆ ಎಂದು ಹೇಳುತ್ತೇನೆ. ಸೊ ಈ ಸೀಸನ್ನಲ್ಲಿ ನಿಮಗೆ ಅತಿ ಹೆಚ್ಚು ಇಷ್ಟವಾಗುತ್ತಿರುವ ಸ್ಪರ್ಧಿ ಯಾರು ಎಂದು ಸಹ ತಿಳಿಸಿ. ಇದು ಇಂದಿನ ಸುದ್ದಿ. ಮತ್ತೊಂದು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗ್ತಾ ಇರೋಣ. ನಮಸ್ಕಾರ.